ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 10. ಅವನ ಕಣ್ಣು ಅನಾಯಾಸವಾಗಿ ಬಸ್ ನಿಲ್ದಾಣದತ್ತ ಹರಿದಾಗ ಅನಿ ನಿಂತದ್ದು ಕಂಡನು. ಅವಳ ಕಡುನೇರಳೆ ಬಣ್ಣದ ಸೀರೆಯ ಸೆರಗು ಅವನನ್ನು ಕೈಬೀಸಿ ಕರೆಯಿತು. ಆ ಗಾಢ ಬಣ್ಣದ ಸಾರಿ ಅವಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಅವಳಿಂದು ಎಷ್ಟು ಚೆನ್ನಾಗಿ ಕಾಣುತ್ತಿದ್ದಾಳೆಂದರೆ ಯಶಸ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವೇ ಆಗಲಿಲ್ಲ. ಅವನ ಗಾಡಿ ತನಗರಿವಿಲ್ಲದಂತೆಯೇ ಬಸ್ ನಿಲ್ದಾಣದತ್ತ ಸರಿಯಿತು. ಲೇ ಹುಡುಗಿ, ನೀನೇ ಬುದ್ಧಿವಂತೆ ಅಂದ್ಕೊಂಡಿದ್ದೀಯಾ? ನಿನ್ನ ಮನೆ ಅಂತ ಯಾರದೋ ಮನೆ ಮುಂದೆ ಗಾಡಿ ನಿಲ್ಲಿಸೋಕೆ ಹೇಳಿದ್ಯಲ್ಲ, ನಂಗೆ ನಿನ್ನ ಮನೆ ಯಾವುದು ಅಂತಾನೂ ಗೊತ್ತಿದೆ. ನಾನು ನಿನಗಿಂತ ಮೊದಲೇ ಹುಟ್ಟಿದವನು ಅಂತ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಳ್ಳುತ್ತಾ ಮಿರರ್ ಮುಂದೆ ನಿಂತು ತಲೆ ಬಾಚಿಕೊಳ್ಳತೊಡಗಿದ ಯಶಸ್. ಯಶ್ ಹಿಂದಿನ ದಿನ ಅವಳನ್ನು ತಮ್ಮ ಆಫೀಸ್ನ ಪಾರ್ಟಿಗೆ ಕರೆದಿದ್ದಾಗ ಅವಳು ಬರುವುದಿಲ್ಲ ಎಂದು ಹೇಳಿದ್ದಳಲ್ಲ, ಅವನು ಕರೆಯಲು ಬೇರೆಯದೇ ಕಾರಣವಿತ್ತು. ಫಂಕ್ಷನ್ಗೆ ಅವನ ತಂದೆ ತಾಯಿಯ ಬದಲಾಗಿ ಅವನ ಅಕ್ಕ ಮತ್ತು ಭಾವ ಬರುವವರಿದ್ದರು. ಆಗ ಅವಳೆಲ್ಲಾದರೂ ಬಂದಲ್ಲಿ ಅನಿ ಮತ್ತು ಅಕ್ಕನಿಗೆ ಪರಸ್ಪರ ಪರಿಚಯ ಮಾಡಿಸಬೇಕೆಂದುಕೊಂಡಿದ್ದ ಯಶಸ್. ಆದರೆ ಅವಳು ತಾನು ಬರುವುದಿಲ್ಲ ಎಂದು ಸಾರಾಸಗಟಾಗಿ ತಳ್ಳಿಹಾಕಿದ್ದು ಅವನಿಗೆ ಹಿಡಿಸಿರಲಿಲ್ಲ. ಮಾತ್ರವಲ್ಲ, ಅವನ ಆಸೆಗೆ ತಣ್ಣೀರು ಎರಚಿದ್ದಳು ಅನಿ. ಅವಳ ಮೇಲೆ ತುಸು ಕೋಪವೇ ಬಂದಿತ್ತು ಯಶಸ್ಗೆ. ಅದೇ ಕಾರಣಕ್ಕಾಗಿ ಅವಳ ಮಿಸ್ಡ್ ಕಾಲ್ ಕಂಡರೂ ಅವನ ಮನಸ್ಸು ಅವಳಿಗೆ ಕಾಲ್ ಮಾಡಬೇಕೆಂದು ತವಕಿಸಿದರೂ ತಡೆದು ಸುಮ್ಮನಾಗಿದ್ದ. ಅಂದು ಅನಿಯ ಸೆಲ್ಫೋನ್ ಹೊಡೆದುಕೊಂಡಾಗಲೆಲ್ಲ ಅವನು ಕಾಲ್ ಮಾಡಿರಬಹುದಾ ಎಂದುಕೊಂಡು ಆಸೆಯಿಂದ ನೋಡುತ್ತಿದ್ದಳು ಅನಿ. ಆದರೆ ಒಂದು ತಾಯಿಯ ಕರೆಯಾಗಿತ್ತು, ಇನ್ನೊಂದು ಪಕ್ಕದ ಮನೆಯ ಪದ್ಮಾ ಆಂಟಿಯ ಕರೆಯಾಗಿತ್ತು. ಆ ಅಯೋಗ್ಯ ಮತ್ತೆ ನಿಮ್ಮ ಮನೆ ಮುಂದೆ ಬಂದಿದ್ದಾನೆ. ಅವನಿಗೆ ನಿಮ್ಮಿಂದ ಏನೋ ಕೆಲಸ ಆಗ್ಬೇಕಾಗಿದೆ, ಏನು ಅಂತ ಬಾಯಿ ಬಿಡ್ತಾ ಇಲ್ಲ. ಅವನು ಬಂದ್ರೆ ಸ್ವಲ್ಪ ಜಾಗ್ರತೆಯಾಗಿರು, ಸದರ ಕೊಡ್ಬೇಡ ಎಂದು ಬುದ್ಧಿವಾದ ಹೇಳಿದ್ದರು ಪದ್ಮಾ ಆಂಟಿ. ಅನಿಗೆ ಈಗ ತೀವ್ರ ನಿರಾಸೆಯಾಗಿತ್ತು. ಮಿಸ್ಡ್ ಕಾಲ್ ಕಂಡು ಕಾಲ್ ಮಾಡಿದ್ರೆ ಅವನ ಗಂಟೇನಾದರೂ ಮುಳುಗಿ ಹೋಗ್ತಾ ಇತ್ತಾ? ಕಾಲ್ ಮಾಡಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಯಾರು ಮಾಡಿದ್ದಾರೆ ಅನ್ನೋ ಕುತೂಹಲ ಕೂಡ ಇಲ್ವಾ ಈ ಪ್ರಾಣಿಗೆ ಎಂದು ಮನಸ್ಸಿನಲ್ಲೇ ಯಶಸ್ಸಿನನ್ನು ಶಪಿಸುತ್ತಿದ್ದಳು ಅನಿ. ಅವನ್ಯಾರೋ ನಾನ್ಯಾರೋ, ಇನ್ಮುಂದೆ ಅವನ ಬಗ್ಗೆ ಯೋಚಿಸೋಕೆ ಹೋಗ್ಬಾರ್ದು. ಗೆಳತಿಯ ಮುಂದೆ ಕುಳಿತಿದ್ದರೂ ಅವಳ ಯೋಚನೆ ಮಾತ್ರ ಯಶ್ ಬಗ್ಗೆಯೇ ಆಗಿತ್ತು. ಮಧುರಾಳ ಮನೆಯಲ್ಲಿಯೇ ಮಧ್ಯಾಹ್ನ ಊಟವಾದ ಬಳಿಕ ಈಗಲೇ ಮನೆಗೆ ಹೋಗುವ ಮನಸ್ಸಿರಲಿಲ್ಲ. ಗೆಳತಿಯ ಎಂಗೇಜ್ಮೆಂಟಿಗೆ ಹೊಸ ಬಟ್ಟೆ ಖರೀದಿಸುವ ತವಕ ಅನಿಯ ಮನದಲ್ಲಿ. ತಾಯಿ ಕೊಡುತ್ತಿದ್ದ ಪಾಕೆಟ್ ಮನಿಯನ್ನು ತನ್ನ ಅಕೌಂಟ್ನಲ್ಲಿ ಹಾಕಿಟ್ಟಿದ್ದಳು. ಹೇಗೂ ಎಂಗೇಜ್ಮೆಂಟ್ ಪಾರ್ಟಿಗೆ ಹೋಗಬೇಕಲ್ಲ, ಅದಕ್ಕಾಗಿ ಒಂದು ಡ್ರೆಸ್ಸೋ ಸಾರಿಯೋ ಖರೀದಿಸಬೇಕೆಂದುಕೊಂಡಳು ಅನಿ. ಮಧು, ನೀನೀಗ ಫ್ರೀಯಾಗಿದ್ದೀಯಾ? ಇದ್ರೆ ನನ್ಜೊತೆ ಶಾಪಿಂಗ್ ಬರ್ತೀಯಾ? ಗೆಳತಿಯನ್ನು ಕೇಳಿದಳು. ಹೌದಮ್ಮ, ನಾನೀಗ ಫ್ರೀಯಾಗಿದ್ದೀನಿ. ಅದು ನಿನ್ಜೊತೆ ಶಾಪಿಂಗ್ ಅಂದ್ರೆ ಇಲ್ಲ ಅಂತೀನಾ, ಹೋಗೋಣ. ಇಬ್ಬರೂ ಡ್ರೆಸ್ ಖರೀದಿಸಲೆಂದು ಹೋಗಿದ್ದರು. ಅಂಗಡಿಯಲ್ಲಿದ್ದ ಚೂಡಿದಾರಗಳು ಅನಿಯ ಕಣ್ಣಿಗೆ ಚೆನ್ನಾಗಿ ಕಾಣಿಸುತ್ತಿರಲಿಲ್ಲ. ಇದೆಲ್ಲ ತುಂಬಾ ಸಿಂಪಲ್ ಅನ್ಸುತ್ತೆ. ಬಣ್ಣ ಚೆನ್ನಾಗಿದ್ರೆ ಡಿಸೈನ್ ಚೆನ್ನಾಗಿಲ್ಲ, ಡಿಸೈನ್ ಚೆನ್ನಾಗಿದ್ರೆ ಮೆಟೀರಿಯಲ್ ಚೆನ್ನಾಗಿಲ್ಲ, ಒಂದೂ ಇಷ್ಟ ಆಗ್ತಿಲ್ಲ ಕಣೇ ಗೆಳತಿಯ ಬಳಿ ಹೇಳಿಕೊಂಡಳು ಅನಿ. ಎಂಗೇಜ್ಮೆಂಟ್ ಪಾರ್ಟಿಗೆ ಅಂದ್ರೆ ಚೆನ್ನಾಗಿರೋ ಸಾರಿ ತಗೋ, ನಿಂಗೆ ಸಾರಿ ಚೆನ್ನಾಗಿ ಸೂಟಾಗುತ್ತೆ ಮಧು ಗೆಳತಿಗೆ ಸಲಹೆ ನೀಡಿದಳು. ಬಳಿಕ ಇಬ್ಬರೂ ಸಾರಿ ಸೆಂಟರ್ಗೆ ಹೋದರು. ಅಲ್ಲಿ ಲ್ಯಾವೆಂಡರ್ ಬಣ್ಣದ ಫ್ಯಾನ್ಸಿ ಸಾರಿ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಅದೇ ಬಣ್ಣದ ಮಿರಿ ಮಿರಿ ಮಿಂಚುವ ತೋಳಿಲ್ಲದ ಬ್ಲೌಸನ್ನು ಕೊಂಡಳು ಅನಿ. ಬಳಿಕ ಅದಕ್ಕೆ ಹೊಂದುವಂತಹ ಅಲಂಕಾರಿಕ ಸಾಧನಗಳನ್ನು ಪರ್ಚೇಸ್ ಮಾಡಿಕೊಂಡು ಬಸ್ಗಾಗಿ ಬಸ್ ನಿಲ್ದಾಣದತ್ತ ಹೊರಟಿದ್ದರು. ನೀನು ಬಸ್ಸಲ್ಲಿ ಹೋಗ್ತೀಯಾ, ನಾನು ಆಟೋದಲ್ಲಿ ಹೋಗ್ತೀನಿ, ನಮ್ಮನೆ ಇಲ್ಲೇ ಹತ್ರ ಅಲ್ವಾ ಎಂದು ಹೇಳಿ ಅಲ್ಲಿ ಬರುತ್ತಿದ್ದ ಆಟೋಗೆ ಕೈತೋರಿಸಿ ಅದರಲ್ಲಿ ಹತ್ತಿ ಕುಳಿತು ಮನೆಗೆ ಹೊರಟಿದ್ದಳು ಮಧು. ಬಸ್ಗಾಗಿ ಕಾದು 5 ನಿಮಿಷಗಳಾಗಿತ್ತಷ್ಟೇ, ಬಸ್ ಬಂದಿರಲಿಲ್ಲ. ಯಶ್ನ ಕಸಿನ್ ಸಿಸ್ಟರ್ ಶ್ರೇಯಾ ಕೂಡ ಅದೇ ಏರಿಯಾದಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳು ಯಾವಾಗಲೂ ತನ್ನ ಟೂವೀಲರ್ನಲ್ಲಿ ಬರುತ್ತಿದ್ದಳು. ಆದರೆ ಇಂದು ಅವಳ ಗಾಡಿ ಸರ್ವಿಸ್ಗೆ ಕೊಟ್ಟಿದ್ದಳು. ಆದ್ದರಿಂದ ಯಶಸ್ನ ಬಳಿ ಡ್ರಾಪ್ ಕೇಳಿದ್ದಳು. ಯಶ್ ಕೂಡ ಅದೇ ದಾರಿಯಲ್ಲಿ ಹೋಗಬೇಕಾಗಿತ್ತಲ್ಲ, ಆದ್ದರಿಂದ ಒಪ್ಪಿಕೊಂಡಿದ್ದ. ಅದೇ ಬಸ್ ನಿಲ್ದಾಣದ ಎದುರಿನಿಂದ ಹೋಗಬೇಕಾಗಿತ್ತು. ಬಸ್ ನಿಲ್ದಾಣದ ಹತ್ತಿರ ಬಂದಿದ್ದ ಅವನ ಕಣ್ಣು ಅನಾಯಾಸವಾಗಿ ಬಸ್ ನಿಲ್ದಾಣದತ್ತ ಹರಿದಾಗ ಅನಿ ನಿಂತಿದ್ದು ಕಂಡನು. ಅವಳ ಕಡುನೇರಳೆ ಬಣ್ಣದ ಸೀರೆಯ ಸೆರಗು ಅವನನ್ನು ಕೈಬೀಸಿ ಕರೆಯಿತು. ಆ ಗಾಢ ಬಣ್ಣದ ಸಾರಿ ಅವಳಿಗೆ ತುಂಬಾ ಚೆನ್ನಾಗಿ ಒಪ್ಪುತ್ತಿತ್ತು. ಅವಳಿಂದು ಎಷ್ಟು ಚೆನ್ನಾಗಿ ಕಾಣುತ್ತಿದ್ದಳೆಂದರೆ ಯಶಸ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವೇ ಆಗಲಿಲ್ಲ. ಅವನ ಗಾಡಿ ತನಗರಿವಿಲ್ಲದಂತೆಯೇ ಬಸ್ ನಿಲ್ದಾಣದತ್ತ ಹೊರಟಾಗ ಶ್ರೇಯಾಗೆ ಇನ್ನಿಲ್ಲದ ಅಚ್ಚರಿಯಾಗಿತ್ತು. ಯಾಕಪ್ಪಾ ನಾನು ಬಸ್ನಲ್ಲಿ ಹೋಗ್ಬೇಕಾ? ನೀನು ಆ ಕಡೆನೇ ಅಲ್ವಾ ಹೋಗೋದು ಅಂತ ನಿನ್ಹತ್ರ ಡ್ರಾಪ್ ಕೇಳಿರೋದು. ಆಗ ಒಪ್ಪಿಕೊಂಡವನು ಈಗ್ಯಾಕೆ ಮನಸ್ಸು ಬದಲಾಯಿಸಿದೆ? ನಿಂಗೆ ಬೇರೆಲ್ಲಾದ್ರೂ ಹೋಗೋದು ಇದ್ಯಾ? ಶ್ರೇಯಾ ಅವನಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಳು. ಇಲ್ಲ, ಅಲ್ಲಿ ನನ್ಗೆ ಬಹಳ ಬೇಕಾದವರು ಒಬ್ರು ಇದ್ದಾರೆ. ಅವರನ್ನ ಒಂದ್ಬಾರಿ ಮಾತಾಡಿಸ್ಕೊಂಡು ಬರ್ತೀನಿ. ಬಸ್ ಸ್ಟ್ಯಾಂಡಿನಲ್ಲಿದ್ದ ಅನಿಯ ಮುಂದೆ ಗಾಡಿ ನಿಲ್ಲಿಸಿದ ಯಶ್. ಶ್ರೇಯಾ ಕೆಳಗಿಳಿದಳು. ಅನಿ ಆಗಿನಿಂದ ಅವನ ನಿರೀಕ್ಷೆಯಲ್ಲೇ ಇದ್ದಳಲ್ಲ, ಅವನನ್ನು ಕಾಣದೆ ಅವಳು ನಿರಾಸೆಗೊಂಡಿದ್ದಳು. ಆದರೆ ಈಗ ಅವನು ಅವಳ ಮುಂದೆಯೇ ಪ್ರತ್ಯಕ್ಷನಾಗಿದ್ದ. ಆದರೆ ಅವನೊಂದಿಗೆ ಒಬ್ಬಳು ಸುಂದರವಾದ ಯುವತಿಯೂ ಇದ್ದಾಳೆ. ಅನಿ ಅಚ್ಚರಿಯಿಂದ ಇಬ್ಬರನ್ನೂ ನೋಡಿದಳು. ಅವನ ಭುಜ ಬಳಸಿ ಕುಳಿತಿದ್ದಾಳೆಂದರೆ ತಾನು ಕಟ್ಟಿಕೊಂಡ ಕನಸಿನ ಗೋಪುರ ಪುಡಿಪುಡಿಯಾದಂತೆ ಭಾಸವಾಯಿತು ಅನಿಗೆ. ಇವನಿಗೆ ಮದುವೆ ಆಗಿರಬಹುದು, ಇಲ್ಲವೇ ಬೇರೆ ಯುವತಿಯೊಂದಿಗೆ ಎಂಗೇಜ್ಮೆಂಟ್ ಕೂಡ ನಡೆದಿರುವ ಸಾಧ್ಯತೆಯಿದೆ. ಅಥವಾ ಬೇರೆ ಗೆಳತಿಯರೂ ಇರಬಹುದು. ತನಗೇಕೆ ಮೊದಲು ಹೊಳೆಯಲಿಲ್ಲ? ಹಲೋ, ನನ್ನ ಮರೆತುಬಿಟ್ರಾ? ಯಶ್ ಕೇಳಿದಾಗ ಅನಿ ಶ್ರೇಯಾಳತ್ತ ಒಮ್ಮೆ, ಮತ್ತೊಮ್ಮೆ ಯಶಸ್ನತ್ತ ನೋಡಿ ಪ್ರಯಾಸದಿಂದ ನಕ್ಕಳು. ಅವಳ ಪರಿಸ್ಥಿತಿ ನೋಡಿ ಅವನು ಒಳಗೊಳಗೇ ನಗುತ್ತಿದ್ದ. ಇವರು ನನ್ನ ಕಸಿನ್, ಅಂದ್ರೆ ನಮ್ಮತ್ತೆ ಮಗಳು ಶ್ರೇಯಾ ಅಂತ. ನಮ್ಮ ಆಫೀಸ್ನ ಮುಂದಿರುವ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾಳೆ. ಇವ್ರು ಅವನಿ ಅಂತ. ಕೆಲಸಕ್ಕಾಗಿ ಹುಡುಕಾಟ ನಡೆಸ್ತಿದ್ದಾರೆ. ಯಶ್ ಅವರಿಬ್ಬರನ್ನು ಪರಸ್ಪರ ಪರಿಚಯ ಮಾಡಿಕೊಟ್ಟ. ಅನಿ ಅವಳಿಗೆ ಹಾಯ್ ಹೇಳಿದಳು. ಇಲ್ಲಿಂದ ಲೆಫ್ಟ್ಗೆ ಹೋದ್ರೆ 2 ಕಿಲೋಮೀಟರ್ ಇರೋದು ಅವಳ ಮನೆಗೆ. ಅವಳನ್ನ ಬಿಟ್ಟು ಬರ್ತೀನಿ. ಅಲ್ಲಿವರ್ಗೂ ನಿಮ್ಗೆ ಬಸ್ಸು ಸಿಕ್ಕದೇ ಇದ್ರೆ ನಿಮ್ಮನ್ನು ಕೂಡ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ. ಯಶಸ್ ಒಂದು ಬಗೆಯಾಗಿ ನಕ್ಕಾಗ ಅನಿ ತಲೆಯಲ್ಲಾಡಿಸಿದಳು. ಬೇಡ, ಇನ್ನೇನು ಬಸ್ ಬರ್ಬೋದು. ಬಸ್ ಬಂದಿಲ್ಲ ಅಂದ್ರೆ ಆಟೋ ಸಿಗುತ್ತೆ, ಆಟೋದಲ್ಲಿ ಹೋಗ್ತೀನಿ. ಆಗ ಶ್ರೇಯಾ ಹೇಳಿದಳು, ಮನೇಲಿ ಅಮ್ಮ ಕಾಯ್ತಾ ಇರ್ತಾರೆ. ನಿನ್ ಜೊತೆ ಬರ್ತೀನಿ ಅಂದ್ನಲ್ಲ, ಅಳಿಯನಿಗೋಸ್ಕರ ಸ್ಪೆಷಲ್ ಆಗಿ ತಿಂಡಿ ಮಾಡಿರ್ತಾರೆ, ಹೊರಡೋಣ ಎಂದು ಅವಳು ಅವಸರಪಡಿಸಿದಾಗ. ಯಶಸ್ ಕೂಡ ಅವಳ ಮಾತಿಗೆ ಸಮ್ಮತಿ ಸೂಚಿಸಿದ. Okay bye, see you later. ಅವನು ಗಾಡಿ ಸ್ಟಾರ್ಟ್ ಮಾಡಿದಾಗ ಶ್ರೇಯಾ ಅವನ ಗಾಡಿಯಲ್ಲಿ ಹತ್ತಿ ಕುಳಿತಳು. ಶ್ರೇಯಾ ಅವನ ಹೆಗಲ ಮೇಲೆ ಕೈಯಿಟ್ಟು ಕುಳಿತಿದ್ದಳು. ಅದನ್ನು ಕಂಡಾಗ ಅವಳ ಹೊಟ್ಟೆಯಲ್ಲಿ ಹುಣಸೆಹಣ್ಣು ಕಿವುಚಿದಂತಾಗಿತ್ತು. ಅವರಿಬ್ಬರು ಹೊರಟು ಹೋದಾಗ ಅನಿ ಅವರತ್ತಲೇ ನೋಡುತ್ತಿದ್ದಳು. ಅವಳು ಅವನ ಅತ್ತೆಯ ಮಗಳು ಮಾತ್ರವಲ್ಲ, ಹುಡುಗಿ ತುಂಬಾ ಚೆಲುವೆ. ಅಲ್ಲದೆ ಆ ಹುಡುಗಿ ಈಗಾಗಲೇ ಕೆಲಸದಲ್ಲಿದ್ದಾಳೆ ಅಂದಮೇಲೆ ಯಶ್ ಅವಳನ್ನೇ ಮದುವೆಯಾಗುತ್ತಾನಾ? ಹಳೆಯ ಸಂಬಂಧವನ್ನು ಹೊಸ ಸಂಬಂಧ ಮಾಡಹೊರಟಿದ್ದಾನಾ? ಅವಳ ಮನಸ್ಸು ಅದೇ ಬಗ್ಗೆ ಯೋಚಿಸುತ್ತಿತ್ತು. ಅವರ ಗಾಡಿ ಹೊರಟಾಗ ಶ್ರೇಯಾ, ಏನಪ್ಪಾ ಸಮಾಚಾರ? ಹುಡುಗಿಯನ್ನ ಬಲೆಗೆ ಹಾಕ್ಕೊಳ್ಳೋಕೆ ಪ್ರಯತ್ನ ಪಡುವ ಹಾಗೆ ಕಾಣಿಸ್ತಾ ಇದೆಯಲ್ಲ? ರಾಯರ ಮನಸ್ಸಲ್ಲಿ ಅವಳನ್ನ ಪಿಕ್ ಮಾಡೋಕೆ ಸಾಧ್ಯ ಆಗ್ಲಿಲ್ಲ ಅಂತ ಬೇಜಾರಾಗಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ? ಅವನನ್ನು ರೇಗಿಸಿ ಅವನ ಬೆನ್ನಿನ ಮೇಲೆ ಗುದ್ದಿ ಹೇಳಿದಳು ಶ್ರೇಯಾ. ಆಗ ಯಶಸ್, ಏ ಹಾಗೇನೂ ಇಲ್ವೇ, ನಮ್ಮ ಏರಿಯಾದ ಹುಡುಗಿ, ಒಂದೆರಡು ಸಲ ಸಿಕ್ಕಿದ್ಲು, ಮುಖ ಪರಿಚಯ ಆಗಿತ್ತು, ಗೆಳೆತನ ಆಯ್ತು, ಹಾಗೆ ಮಾತಾಡಿಸಿದೆ ಅಷ್ಟೇ. ಅವನು ಹಾರಿಕೆಯ ಉತ್ತರ ಕೊಟ್ಟಿದ್ದ. ತನ್ನ ಗುಟ್ಟನ್ನು ಅವಳಿಗೆ ಬಿಟ್ಟುಕೊಡದೆ ಹೇಳಿದ್ದ. ಅನಿಗೆ ಇಂದು ಯಶಸ್ ತನ್ನನ್ನು ಈ ಸಾರಿಯಲ್ಲಿ ನೋಡಲಿ, ಮೆಚ್ಚಲಿ ಎಂಬ ಆಸೆಯಿತ್ತು. ಅವಳ ಆಸೆಯೇನೋ ಈಡೇರಿತು. ಆದರೆ ಅವನ ಬೆನ್ನ ಹಿಂದೆ ಇನ್ನೊಬ್ಬ ಹುಡುಗಿಯನ್ನು ಕಂಡು ಅವಳ ಹೊಟ್ಟೆ ಉರಿಯುತ್ತಿತ್ತು. ಅಂದು ಬೇಸರದಿಂದಲೇ ಮನೆ ಸೇರಿದ್ದಳು ಅನಿ. ಯಶಸ್ ಶ್ರೇಯಾಳನ್ನು ಕೂರಿಸಿಕೊಂಡು ಬೈಕ್ನಲ್ಲಿ ಹೋಗುತ್ತಿದ್ದಾಗ ಮನಸ್ಸಿನೊಳಗೆ ನಗುತ್ತಿದ್ದ. ಲೇ ಹುಡುಗಿ, ನನ್ಜೊತೆ ಆಟ ಆಡೋಕೆ ಹೊರಟ್ರೆ ನಿಂಗೆ ಹೀಗೇ ಸರಿಯಾದ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀನಿ. ತಾನು ಅತ್ತೆಯ ಮಗಳು ಎಂದು ಪರಿಚಯಿಸಿದಾಗ ಅವಳ ಮುಖ ಬಾಡಿದ್ದು ಅವನು ಗಮನಿಸಿದ್ದ. ಅವಳಾಗಿ ಒಮ್ಮೆ ಕಾಲ್ ಮಾಡಿದ್ದಾಳೆಂದರೆ ಮತ್ತೆ ಕಾಲ್ ಮಾಡಬಹುದು ಎಂದು ಕಾದು ಕುಳಿತಿದ್ದವನಿಗೆ ನಿರಾಸೆಯಾಗಿತ್ತು. ಯಶಸ್ಗೆ ತಾನು ಒಬ್ಬಳೇ ಗೆಳತಿಯಲ್ಲ, ಬೇರೆಯೂ ಗರ್ಲ್ ಫ್ರೆಂಡ್ ಇದ್ದಾರೆ ಎಂದು ಅವನಿಗೆ ಗೊತ್ತಾಗಿತ್ತಲ್ಲ. ಅವಳು ಸುಮ್ಮನಾಗಿದ್ದಳು. ಶುಕ್ರವಾರ ನಡೆಯಬೇಕಾಗಿದ್ದ ಗೆಳತಿಯ ಎಂಗೇಜ್ಮೆಂಟ್ ಪಾರ್ಟಿ 15 ದಿನ ಮುಂದಕ್ಕೆ ಹೋಗಿತ್ತು. ಅದಕ್ಕೆ ಕಾರಣ ಹುಡುಗನ ದೊಡ್ಡಪ್ಪನ ಸೊಸೆಗೆ ಒಂದು ತಿಂಗಳು ಮೊದಲು ಡೆಲಿವರಿ ಆಗಿತ್ತು. ಮನೆಯ ಸೊಸೆಯ ಡೆಲಿವರಿಯಾಗಿ 11 ದಿನದ ತನಕ ಫಂಕ್ಷನ್ ಇಟ್ಟುಕೊಳ್ಳುವ ಹಾಗಿಲ್ಲವಲ್ಲ, ಆದ್ದರಿಂದ ಫಂಕ್ಷನ್ ಮುಂದೂಡಲಾಗಿದೆ ಎಂಬ ಸುದ್ದಿ ತಿಳಿಯುತ್ತಲೇ ಬೇಸರವಾಗಿತ್ತು ಅನಿಗೆ. ಮಧುರಾ ಕೂಡ ತಮ್ಮ ಸಂಬಂಧಿಕರ ಮನೆಗೆಂದು ಬೆಂಗಳೂರಿಗೆ ಹೋಗಿದ್ದಳು. ಮತ್ತೆ 2 ದಿನಗಳಾದರೂ ಅವನಿ ಮತ್ತು ಯಶಸ್ ಇಬ್ಬರೂ ಭೇಟಿ ಆಗಿರಲಿಲ್ಲ. ಅವಳಾಗಿಯೇ ಕರೆ ಮಾಡುವಳೆಂದು ಕಾದ ಯಶಸ್ಗೆ ನಿರಾಸೆಯಾಗಿತ್ತು. ಮತ್ತೆ ತಡೆಯಲಾಗಲಿಲ್ಲ ಅವನಿಂದ. ಒಮ್ಮೆ ಅವಳ ಧ್ವನಿ ಕೇಳಬೇಕೆಂಬ ಉತ್ಕಟೇಚ್ಛೆ ಉಂಟಾದಾಗ ಅವನಾಗಿಯೇ ಕರೆ ಮಾಡಿದ್ದ. ಅದು ತನ್ನ ಪರ್ಸನಲ್ ನಂಬರ್ನಿಂದ. ಅವನಿಗೂ 2 ದಿನಗಳಿಂದ ಮನೆಯಲ್ಲಿ.
ಹೊತ್ತು ಹೋಗುತ್ತಿರಲಿಲ್ಲ. ಎಲ್ಲಾದರೂ ಹೋಗಬೇಕೆನಿಸುತ್ತಿತ್ತು. ಆದರೆ ಒಂಟಿಯಾಗಿ ಹೊರಟಿರಲಿಲ್ಲ. ಅಂದು ಸಂಜೆ ಅವಳು ಟಿವಿ ನೋಡುತ್ತಿದ್ದಾಗ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ನೋಡಿದರೆ ಅಪರಿಚಿತ ನಂಬರ್ನಿಂದ ಬಂದ ಕರೆಯಾಗಿತ್ತು. ಆ ಅಪರಿಚಿತ ಯುವಕನೇನಾದರೂ ತನ್ನ ನಂಬರ್ಗೆ ಕರೆ ಮಾಡುತ್ತಾನಾ? ಆತಂಕದಿಂದಲೇ ನೋಡಿ ಕರೆ ಸ್ವೀಕರಿಸಲಿಲ್ಲ ಅನಿ. 5 ನಿಮಿಷದ ಬಳಿಕ ಮತ್ತೆ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಅಪರೂಪಕ್ಕೆ ಎಂಬಂತೆ ಇಂದು ಅವಳ ತಾಯಿಯೂ ಮನೆಯಲ್ಲಿಯೇ ಇದ್ದರು. ಆದ್ದರಿಂದ ಧೈರ್ಯವಹಿಸಿ ಕರೆ ಸ್ವೀಕರಿಸಿದಳು ಅನಿ. ಹಲೋ ಎಂದವಳು ಹೇಳಿದಾಗ, ಹಲೋ ನಾನು ಯಶ್ ಮಾತಾಡ್ತಾ ಇರೋದು. ನೀವು ಸಿಕ್ಕೋದೇ ಕಷ್ಟ ಆಗೋಯ್ತಲ್ಲ ಅವನ ದನಿಯಲ್ಲಿ ನಗು ಬೆರೆತಂತಿತ್ತು. ನೀವು ನನ್ನ ಬಗ್ಗೆ ಯಾವ ರೆಸ್ಪಾನ್ಸೂ ತೋರಿಸ್ಲಿಲ್ಲ. ಅವನೊಂದಿಗೆ ಯುವತಿಯೊಬ್ಬಳನ್ನು ಕಂಡು ಅವಳು ತನ್ನ ಮೇಲೆ ರೇಗಬಹುದು, ಜಗಳವಾಡಬಹುದು, ಅದಕ್ಕಾಗಿ ಕರೆ ಮಾಡಬಹುದು ಎಂದುಕೊಂಡಿದ್ದ ಯಶಸ್ಗೆ ನಿರಾಸೆಯಾಗಿತ್ತಲ್ಲ, ಅದಕ್ಕಾಗಿ ಈಗ ವಿಚಾರಿಸಿಕೊಳ್ಳುತ್ತಿದ್ದ. ನಾನ್ಯಾಕೆ ನಿಮ್ಗೆ ಸಿಗ್ಬೇಕಾಗಿತ್ತು? ನನ್ನಿಂದ ನಿಮ್ಗೆ ಏನ್ಬೇಕಿತ್ತು? ಅನಿ ತನ್ನ ಎದುರಿಗೆ ಕುಳಿತಿದ್ದ ತಾಯಿಯತ್ತ ಕಣ್ಣು ಹಾಯಿಸಿದಳು. ಅವರು ಅವರ ಕೆಲಸದಲ್ಲಿ ಮುಳುಗಿದ್ದರು. ಅವರು ತಲೆತಗ್ಗಿಸಿ ಕೆಲಸ ಮಾಡುತ್ತಿದ್ದರೂ ತಾಯಿಯ ಗಮನವೆಲ್ಲ ತನ್ನ ಮೇಲೆ ಇದೆ ಎಂದು ಅರಿತಿದ್ದಳು. ಯಾಕ್ರೀ ಮಾತಾಡೋಕೆ ಅನುಮಾನಿಸ್ತಾ ಇದ್ದೀರಾ? ನನ್ಗೆ ಏನು ಬೇಕೂಂತ ಫೋನ್ನಲ್ಲಿ ಕೇಳಿದ್ರೆ ಸಿಗುತ್ತಾ? ಅವನ ಆ ಪ್ರಶ್ನೆ ಕೇಳಿ ಅವಳ ಮುಖ ಒಮ್ಮೆಲೇ ಕೆಂಪಾಯಿತು. ಅಬ್ಬ ಇವನಿಗೆ ಸ್ವಲ್ಪವೂ ನಾಚಿಕೆಯೇ ಇಲ್ಲ ಯೋಚಿಸುತ್ತಿದ್ದಳು. ಹಲೋ ಮಿಸ್ ಅವನಿ, ಅಲ್ಲೇ ಇದ್ದೀರಿ ತಾನೇ? ಕೋಪ ಬಂದ್ಬಿಡ್ತಾ? ಹೆದರ್ಕೋಬೇಡಿ, ಅಂಥದ್ದೇನೂ ಕೇಳೋಲ್ಲ. ಮತ್ತೆ ನೀವು ನಂಗೆ ಕಾಲ್ ಮಾಡಿದ್ರಲ್ಲ, ಯಾಕೆ ಅಂತ ಕೇಳೋಣ ಅಂತ ಕಾಲ್ ಮಾಡಿದೆ. ಅಂದರೆ? ಯಶಸ್ಗೆ ತಾನು ಕಾಲ್ ಮಾಡಿದ್ದು ಗೊತ್ತಾಗಿದೆ. ಬೇಕೆಂದೇ ತನ್ನ ಕಾಲ್ ರಿಸೀವ್ ಮಾಡಲಿಲ್ಲ ಎಂದಾಯಿತು. ಅವಳು ಸಾವರಿಸಿಕೊಂಡು ಹೇಳಿದಳು. ಅದು ನಂಗೋಸ್ಕರ ಅಲ್ಲ, ನನ್ನ ಫ್ರೆಂಡ್ ಮಧುಗೋಸ್ಕರ ನಾನು ಕಾಲ್ ಮಾಡಿದ್ದು. ನೀವು ಫಂಕ್ಷನ್ ಅಂದ್ರಲ್ಲ, ನನ್ನ ಫ್ರೆಂಡ್ಗೂ ಮ್ಯೂಸಿಕ್, ಡ್ಯಾನ್ಸ್ ಅಂದ್ರೆ ತುಂಬಾ ಇಂಟರೆಸ್ಟ್ ಇದೆ. ಅವಳು ಹೋಗೋಣ ಅಂದ್ಲು, ಅದಕ್ಕಾಗಿ ಕಾಲ್ ಮಾಡಿದ್ದು. ಆದ್ರೆ ಅವಳು ನಿನ್ನೆನೇ ಬ್ಯಾಂಗ್ಳೂರ್ಗೆ ಹೊರಟು ಹೋದಳು. ಇನ್ನು ಅದರ ಅವಶ್ಯಕತೆಯೇನೂ ಇಲ್ಲ ಎಂಬಂತೆ ಉತ್ತರಿಸಿದಳು ಅನಿ. ಆದರೆ ಅವಳು ಬೇಕೆಂದೇ ಸುಳ್ಳು ಹೇಳುತ್ತಿದ್ದಾಳೆ ಎಂದು ಯಶ್ಗೆ ಗೊತ್ತಾಗಿತ್ತು. ಅವರು ಇಲ್ದೇ ಇದ್ರೆ ಏನಂತೆ, ನೀವು ಒಬ್ರಾದ್ರೂ ಬರಬಹುದಲ್ಲ. ಫಂಕ್ಷನ್ಗೆ ಕರ್ದಾಗ ಇನ್ವಿಟೇಷನ್ ಕೊಟ್ರೆ ಬರ್ತೀನಿ ಅಂದ್ರಲ್ಲ, ನಿಮಗೋಸ್ಕರ ಸ್ಪೆಷಲ್ ಇನ್ವಿಟೇಷನ್ ರೆಡಿಯಾಗಿದೆ. ಅದನ್ನ ಕೊಡ್ಬೇಕಾದ್ರೆ ನಿಮ್ಮ ಮನೆ ಅಡ್ರೆಸ್ ಬೇಕಾಗಿತ್ತು. ಆವತ್ತು ನಿಮ್ಮನ್ನ ಡ್ರಾಪ್ ಮಾಡ್ದಾಗ ಇನ್ನಾವುದೋ ಮನೆ ಮುಂದೆ ಇಳಿದ್ರಲ್ಲ, ನಿಮ್ಮ ಜೊತೆಗೆ ನಿಮ್ಮ ಫ್ಯಾಮಿಲಿಯವರನ್ನೂ ಇನ್ವೈಟ್ ಮಾಡೋಣ ಅಂತ. ಇದು ಅವಿವೇಕದ ಪರಮಾವಧಿ. ತನಗೋಸ್ಕರ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿಸಿದ್ದಾನೆಂದರೆ. ಮನೇಗೆ ಬಂದು ಕರೆಯೋ ಅವಶ್ಯಕತೆಯೇನೂ ಇಲ್ಲ. ವಾಟ್ಸಾಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು. ಫ್ರೀಯಾಗಿದ್ರೆ ಬರೋಕೆ ಟ್ರೈ ಮಾಡ್ತೀನಿ ಉತ್ತರಿಸಿದಳು ಅನಿ. ಟ್ರೈ ಮಾಡೋದೇನು, ಬರ್ಲೇಬೇಕು. ಸಂಡೇ ಮಧ್ಯಾಹ್ನ 2 ಗಂಟೆಗೆ ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದ್ವಲ್ಲ, ಅಲ್ಲಿ ಸಿಗೋಣ. ಯಾಕೆಂದ್ರೆ ನೀವು ನಿಮ್ಮ ಮನೆಗೆ ನನ್ನ ಕರೆಯೋಲ್ಲ ಅಂತ ಗೊತ್ತು. ನಿಮ್ಮ ತಂದೆ ತಾಯಿಗೆ ನನ್ನ ಪರಿಚಯ ಮಾಡೋ ಅಷ್ಟು ಧೈರ್ಯ ನಿಮ್ಗೆ ಇಲ್ಲ ಅಲ್ವಾ, ಅದಕ್ಕಾಗಿ ಹೇಳಿದೆ. ಅವನು ಜೋರಾಗಿ ನಕ್ಕ. ಅವಳಿಗೆ ಅವಮಾನವಾದಂತಾಯಿತು. ಅಂದರೆ ಅವನ ಬಳಿ ಎರಡು ಫೋನ್ ನಂಬರ್ಗಳಿವೆ. ಅನಿ ಕರೆ ಸ್ಥಗಿತಗೊಳಿಸಿದಾಗ ಮಮತಾ ಮಗಳನ್ನು ಕೇಳಿದರು, ಯಾರೇ ಅದು? ಮಾಯಾಳ ಕಸಿನ್ ಅಮ್ಮ. ಭಾನುವಾರ ಅವರ ಆಫೀಸಲ್ಲಿ ಯಾವುದೋ ಫಂಕ್ಷನ್ ಇದೆಯಂತೆ, ನನ್ನ ಇನ್ವೈಟ್ ಮಾಡಿದ್ಲು ಎಂದು ತಾಯಿಗೆ ಉತ್ತರಿಸಿದಳು ಅನಿ. ಹಾಗಾದರೆ ಭಾನುವಾರದ ಫಂಕ್ಷನ್ಗೆ ಹೋಗುತ್ತಾಳಾ ಅನಿ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.